Hi, welcome to my kitchen. Hi friends, ಮಳೆಗಾಲ ಶುರುವಾಗಿದೆ. ಸೊ ನಮಗೆ ಈ ಟೈಮಲ್ಲಿ ಪಾನಿಪುರಿ, ಮಸಾಲೆ ಪುರಿ ಈ ಥರ ಎಲ್ಲ ತಿನ್ನಬೇಕು ಅಂತ ತುಂಬ ಆಸೆ ಆಗುತ್ತೆ. ಸೊ ಮನೆಯಲ್ಲೇ ಈಸಿಯಾಗಿ ಹೇಗೆ ಪಾನಿಪುರಿ ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಬರೋ ಬೆಲ್ ಬಟನ್ನ ಟಚ್ ಮಾಡಿ, ಆಮೇಲೆ ಇದನ್ನು ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟಲ್ಲಿ ಹೇಳಿ. ನಾನು ಮೊದಲು ಪಾನಿ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಪುದೀನ, ಒಂದು ಸ್ವಲ್ಪ ಕೊತ್ತಂಬರಿ, ಒಂದು ಮೂರು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಇಂಚು ಶುಂಠಿ, ಒಂದು ಹತ್ತು ಮೆಣಸಿನ್ಕಾಯಿ, ಆಮೇಲೆ ಒಂದು ಮೂರು ಸ್ಪೂನು ಜೀರಿಗೆ, ಎರಡು ಸ್ಪೂನು ಮೆಣಸು, ಕಾಳು ಮೆಣಸು ಇಷ್ಟು ತೊಗೊಂಡು ನುಣ್ಣಗೆ ರುಬ್ಕೊಂಡು ಅದನ್ನು ಸೋಸ್ಕೊತಾ ಇದ್ದೀನಿ. ಆಮೇಲೆ ಇದನ್ನು ಎಲ್ಲ ಆಲ್ಮೋಸ್ಟ್ ಪಾನಿ ಅಂದರೆ ಒಂಥರ ಕಾಫಿ ಕಲರ್ ಬಂದಿರುತ್ತೆ. ಸೊ ನಾನು ಮಾಡಿರೋ ಪಾನಿ ಗ್ರೀನಾಗೇ ಇರುತ್ತೆ. ಅದನ್ನು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ, ಅದೇ ಥರ ಮಾಡಿ ನಿಮ್ಮ ಪಾನಿ ಕೂಡ ಗ್ರೀನಾಗೇ ಇರುತ್ತೆ. ಆಮೇಲೆ ಒಂದು ಕಾಲು ಸ್ಪೂನು ಬ್ಲ್ಯಾಕು ಸಾಲ್ಟ್ ಹಾಕ್ಕೊಳ್ಳೋಣ, ಇನ್ನು ಕಾಲು ಸ್ಪೂನು ಮಾಮೂಲಿ ವೈಟ್ ಸಾಲ್ಟ್ ಹಾಕ್ಕೊಳ್ಳೋಣ. ಆಮೇಲೆ ಒಂದು ನಿಂಬೆಹಣ್ಣು ಗಾತ್ರದ್ದು ಹುಣಸೆಹಣ್ಣ ಅದನ್ನು ಕಿವುಚ್ಬಿಟ್ಟು ಅದ್ರದ್ದು ರಸನ ಸೋಸ್ಕೊತಾ ಇದ್ದೀನಿ. ಆಮೇಲೆ ಫ್ರೆಂಡ್ಸ್, ಇದು ನಾವೇನು ಗ್ರೀನ್ ಚಟ್ನಿಗೆ ಅಂದರೆ ಪಾನಿ ಮಾಡೋದಕ್ಕೆ ಏನು ನಾನು ಸೊಪ್ಪೆಲ್ಲ ರುಬ್ಕೊಂಡ್ರೆ ಅದನ್ನು ರುಬ್ಕೊಂಡಾಗ ನೀವು ರುಬ್ಕೊಳ್ಳೋಕ್ಕೂ ಮುಂಚೆ ಒಂದು ಮೂರು ನಾಲ್ಕು ಐಸ್ ಕ್ಯೂಬ್ ಹಾಕ್ಕೊಳ್ಳಿ. ಇಲ್ಲ ಐಸ್ ಕ್ಯೂಬ್ ಇಲ್ಲ ಅಂದರೆ ರುಬ್ಬಿದ ತಕ್ಷಣವೇ ತೆಗೆದು ಫ್ರಿಜ್ಗೆ ಇಟ್ಬಿಡಿ. ಆಗ ಅದು ಕಲರ್ ಚೇಂಜ್ ಆಗಲ್ಲ. ಕೊತ್ತಂಬರಿ ಪುದೀನ ಏನಾಗುತ್ತೆ, ಬ್ಲ್ಯಾಕ್ ಆಗುತ್ತೆ, ಆಗ ಪಾನಿ ಕಲರ್ ಚೇಂಜ್ ಆಗುತ್ತೆ. ನೀವು ಫ್ರಿಜ್ಗೆ ಇಡೋದ್ರಿಂದ ಕಲರ್ ಚೇಂಜ್ ಆಗಲ್ಲ. ನಾವು ಆಗ ರುಚಿ ಅದಕ್ಕೆ ಎಷ್ಟು ನೀರು ಬೇಕು ಪಾನಿಗೆ ಅಷ್ಟು ನೀರು ಹಾಕಿ ಅದಕ್ಕೆ ಸ್ವಲ್ಪ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ಮಿಕ್ಸ್ ಮಾಡಿಟ್ಟಿದ್ದೀನಿ. ಈಗ ಪೂರಿ ಮಾಡ್ಕೊಳ್ಳೋಣ. ಇದು ರೆಡಿ ಪೂರಿ. ಇದು ಎಲ್ಲ ಅಂಗಡಿಗಳಲ್ಲೂ ಮತ್ತು ಆನ್ಲೈನಲ್ಲೂ ಕೂಡ ಸಿಗುತ್ತೆ. ಇದನ್ನು ಎಣ್ಣೆ ಚೆನ್ನಾಗಿ ಕಾಯಿಸ್ಬಿಟ್ಟು ಆಗ ಹಾಕ್ಕೊಳ್ಳಿ. ಯಾಕೆಂದರೆ ಎಣ್ಣೆ ಚೆನ್ನಾಗಿ ಕಾದಿಲ್ಲ ಅಂದರೆ ಇದು ಪೂರಿ ಉಬ್ಬಲ್ಲ. ಸೊ ಎಣ್ಣೆ ಚೆನ್ನಾಗಿ ಕಾಯಿಸ್ಬಿಟ್ಟು ಆಮೇಲೆ ಇದು ಪೂರಿನ ಹಾಕ್ಕೊಳ್ಳೋಣ. ಸೊ ಎಷ್ಟು ಚೆನ್ನಾಗಿ ಉಬ್ಬಿದೆ. ಸೊ ನಾನು ಒಂದು ಎಣ್ಣೆ ಕಾಯೋದಕ್ಕೂ ಮುಂಚೆನೇ ಹಾಕಿರೋದ್ರಿಂದ ಒಂದು ಮಾತ್ರ ಉಬ್ಬಿರಲಿಲ್ಲ. ಸೊ ಎಣ್ಣೆ ಕಾದಿದೆಯಾ ಅಂತ ಟ್ರ ಟೆಸ್ಟ್ ಮಾಡಲಿಕ್ಕೆ ಅಂತ ಒಂದು ಹಾಕ್ಕೊಂಡಿದ್ದೆ. ಸೊ ಒಂದು ಸತಿ ಎಲ್ಲರೂ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟಲ್ಲಿ ಹೇಳೋದು ಮರಿಬೇಡಿ ಫ್ರೆಂಡ್ಸ್. ಆಮೇಲೆ ಫ್ರೆಂಡ್ಸು ರಿಲೇಟಿವ್ಸ್ಗೆಲ್ಲ ಶೇರ್ ಮಾಡಿ. ಈಸಿ ಈಸಿ ಅಡುಗೆಗಳನ್ನ ಕಲ್ತ್ಕೋಬೇಕು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಈಗ ನಾನು ಒಂದು ನೂರು ಗ್ರಾಮಷ್ಟು ಬಟಾಣಿನ ಚೆನ್ನಾಗಿ ನಾಲ್ಕು ವಿಷಿಲ್ ಮಾಡಿಕೊಂಡು ಅದನ್ನು ಸ್ವಲ್ಪ ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ಜಾಸ್ತಿ ಮಾಡ್ಕೋಬೇಡಿ, ದಪ್ಪ ದಪ್ಪಕ್ಕೆ ಮ್ಯಾಶ್ ಮಾಡ್ಕೊಳ್ಳಿ. ಆಮೇಲೆ ಒಂದು ನಾಲ್ಕು ಆಲೂಗೆಡ್ಡೆನ ನಾನು ಬೇಯಿಸಿ ಅದನ್ನು ಕೂಡ ದಪ್ಪ ದಪ್ಪಕ್ಕೆ ಮ್ಯಾಶ್ ಮಾಡ್ಕೊತ ಮಾಡ್ಕೋತಾ ಇದ್ದೀನಿ. ಆಮೇಲೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಇವು ಸಣ್ಣ ಕಟ್ ಮಾಡಿಬಿಟ್ಟು ಇದರೊಳಗಡೆ ಹಾಕಿ ಚಿ ಆಮೇಲೆ ಒಂದು ಕಾಲು ಸ್ಪೂನು, ಒಂದು ಅರ್ಧ ಖಾರ ಪುಡಿ, ಆಮೇಲೆ ಒಂದು ಸ್ವಲ್ಪ ಉಪ್ಪು ಇಷ್ಟನ್ನು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಮ್ಯಾಶ್ ಮಾಡೋಕ್ಕೆ ಹೋಗಬೇಡಿ, ಸ್ವಲ್ಪ ಪೀಸಸ್ ದಪ್ಪ ದಪ್ಪ ಪೀಸಸ್ ಇದ್ದರೆ ಚೆನ್ನಾಗಿರುತ್ತೆ.
ಸೊ ಈ ಥರ ಎಲ್ಲ ನೀಟಾಗಿ ಕಲಿಸ್ಕೊಂಡು ಮಿಕ್ಸ್ ಮಾಡಿಕೊಂಡು ಇದನ್ನು ಈಗ ಪಾನಿಪುರಿ ರೆಡಿ ಮಾಡ್ಕೊಳ್ಳೋಣ ನಾವು. ಸೊ ಪೂರಿಗಳೆಲ್ಲ ಚೆನ್ನಾಗಿ ಉಬ್ಬಿದೆ. ಮನೇಲಿ ಮಾಡ್ಕೊಳ್ಳೋಕ್ಕೆ ಬರಲ್ಲ, ಕಷ್ಟ, ಟೈಮ್ ಇಲ್ಲ ಅನ್ನೋರು ಈ ಥರ ರೆಡಿ ಪೂರಿ ತಂದು ಇಟ್ಕೊಂಡ್ಬಿಟ್ರೆ ಎಣ್ಣೆಗೆ ಹಾಕೋತಾ ಇದ್ದರೆ ಮುಗ್ದೋಯ್ತು, ಪೂರಿ ರೆಡಿ ಆಗುತ್ತೆ. ಸೊ ಒಂದ್ಸತಿ ಟ್ರೈ ಮಾಡಿ ನೋಡಿ. ಇನ್ನೂ ಇಷ್ಟೊತ್ತಾದರೂ ಕೂಡ ಪಾನಿ ಗ್ರೀನಾಗೇ ಇದೆ. ಸೊ ನಾನು ಹೇಳೋ ಥರ ಟ ನೀವು ಟ್ರೈ ಮಾಡಿ, ನಿಮ್ಮ ಪಾನಿನೂ ಗ್ರೀನಾಗಿರುತ್ತೆ. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ. ಇದನ್ನು ಮಧ್ಯದಲ್ಲಿ ನಾನು ಏನು ಆಲೂಗೆಡ್ಡೆ ಬಟಾಣಿ ಮ್ಯಾಶ್ ಮಾಡ್ಕೊಂಡಿದ್ನಲ್ಲ ಅದನ್ನು ಒಂದು ಸ್ವಲ್ಪ ಹಾಕೋತಾ ಇದ್ದೀನಿ. ಆಮೇಲೆ ಅದ್ರ ಮೇಲೆ ಒಂದು ಸ್ವಲ್ಪ ಚೋಚೋ ಹಾಕ್ಕೊಳ್ಳೋಣ. ಸೊ ಒಂದು ಸತಿ ನಾನೆಲ್ಲ ಈ ಥರ ರೆಡಿ ಮಾಡಿಕೊಂಡು ಇಟ್ಕೊಂಡು ಆಮೇಲೆ ತಿನ್ನೋ ಟೈಮಲ್ಲಿ ಒಂದೊಂದಕ್ಕೆ ಪಾನಿ ಹಾಕ್ಕೊಂಡು ತಿನ್ನೋಣ. ಸೊ ತುಂಬ ಟೇಸ್ಟಿಯಾಗಿತ್ತು ಫ್ರೆಂಡ್ಸ್. ಹೊರ್ಗಡೆ ಹೇಗೆ ಮಾಡಿರ್ತಾರೋ ಏನೋ, ಸೊ ನಾವೇ ಮನೆಯಲ್ಲೇ ಮಾಡಿಕೊಂಡು ಈ ಥರ ತಿನ್ನೋದ್ರಿಂದ ಒಂದು ನೀಟ್ನೆಸ್ ಇರುತ್ತೆ, ನಾವೇ ಮಾಡ್ಕೊಂಡಿದ್ದೀವಿ ಅನ್ನೋ ಖುಷಿ ಇರುತ್ತೆ. ಆಮೇಲೆ ಇಷ್ಟ ಆಗೋಷ್ಟು ತಿನ್ಬೋದು. ಹೊರ್ಗಡೆ ತೊಗೊಂಬರೋದ್ರಿಂದ ನಮಗೆ ಇನ್ನೂ ತಿನ್ನಬೇಕು ಅನಿಸ್ತಾ ಇರುತ್ತೆ, ಬಟ್ ಖಾಲಿ ಆಗಿರುತ್ತೆ. ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ನಾವು ಎಷ್ಟು ಬೇಕು ಅಷ್ಟು ತಿನ್ಬೋದು. ಸೊ ಒಂದು ಸತಿ ಟ್ರೈ ಮಾಡಿ ಈ ಥರ. ಆಮೇಲೆ ಆದಷ್ಟು ನಾನು ಈಸಿಯಾಗೇ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಆಮೇಲೆ ಇಷ್ಟೊತ್ತು ನಾನು ವೀಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು ಫ್ರೆಂಡ್ಸ್. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.